ಬೆಂಗಳೂರು ನಾವೆಲ್ಲ ಮಾಜಿ ಶಾಸಕರನ್ನು ಕರೆದು ರಾಜ್ಯಾಧ್ಯಕ್ಷ ಪತ್ರ ಬರೆದಿದ್ರು. ಹೋಗಿ ನಮ್ಮ ಅನಿಸಿಕೆಗಳನ್ನು ಹೇಳಿ ಬಂದೀವಿ. ಭಾಳ ದಿವಸದ ನಂತರ ಒಬ್ಬ ರಾಜ್ಯಾಧ್ಯಕ್ಷರು ನಮ್ಮೆಲ್ಲ ಮಾಜಿ ಶಾಸಕರು ನೆನಪು ಮಾಡ್ಕೊಳ್ಳೋವಂಥದ್ದಾಯಿತು. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ಮಾಜಿ ಶಾಸಕರಿಗೆ ಗೌರವ ಕೊಡುವಂಥದ್ದು ಇರಲಿಲ್ಲ. ಸಭೆಗಳಿಗೆ ಬರೀ ಅಧಿಕಾರ ಇದ್ದಂಥ ಶಾಸಕರನ್ನ ಪದಾಧಿಕಾರಿಗಳು ಕರಿತಿದ್ರು. ವಿಜಯೇಂದ್ರ ಅವರು ಅಧ್ಯಕ್ಷ ಆದ ನಂತರ ಎರಡು ಸಲ ರಾಜ್ಯ ಕಾರ್ಯಕಾರಿಣಿ ನಮ್ಮನ್ನೆಲ್ಲ ಕರೆದಿದ್ದಾರೆ. ಮೊದಲು ರಾಜಕಾರಣಿ ಕರೀದಿ ಬಿಟ್ಟುಬಿಟ್ಟಿದ್ರು. ಮೊನ್ನೆ ಬರೀ ಮಾಜಿ ಶಾಸಕರನ್ನ, ಮಾಜಿ ವಿಧಾನ ಪರಿಷತ್ ಸದಸ್ಯರ ಮುಖಾಂತರ ಭಾಳ ದಿವಸಗಳ ನಾವು ಕೆಲವೊಬ್ರು ಜನ ಭೇಟಿನೇ ಆಗಿರಲಿಲ್ಲ ಮತ್ತು ಅವ್ರ ಮುಖನೇ ನಾವು ನೋಡಿರಲಿಲ್ಲ, 10 ವರ್ಷಗಟ್ಟಲೆ ನೋಡಲಿಲ್ಲ. ಅದು ಒಂದು ಸಂತೋಷ. ಅದ್ರ ಜೊತೆನೇ ನಾವು ಏನಾದರೂ ಹೇಳಬೇಕು ಯಾರಿಗೆ ಆದರೂ ಅಂದರು ಅಧ್ಯಕ್ಷರು ಅಥವಾ ಪಕ್ಷದ ಲೀಡ್ರು, ವಿರೋಧ ಪಕ್ಷ ನಾಯಕರು ಎಲ್ಲರೂ ಕೂಡ ನಮ್ಮ ವಿಚಾರಗಳನ್ನು ಪಕ್ಷದ ಸಂಘಟನೆ ಇರ್ಬೋದು, ಬೇರೆ ಬೇರೆ ಪಕ್ಷದ ಒಂದು ಚುನಾವಣೆ ಸಂಬಂಧಪಟ್ಟಂಗಿರ್ಬೋದು, ಬರುವಂಥ ಪರಿಷತ್ ಪಂಚಾಯತಿ ಎಲೆಕ್ಷನ್ ಬಗ್ಗೆ ಹೇಳಕ್ಕೆ ಅವಕಾಶ ಮಾಡಿ ವಿಜೇಂದ್ರ ಕೊಟ್ಟಿದ್ದು ಕೂಡ ನಾನು ಭಾಳ ಖುಷಿ ಪಟ್ಟಿದ್ದೀನಿ ಅವತ್ತು. ಆ ಖುಷಿನೂ ವ್ಯಕ್ತಪಡಿಸಿದ್ದೀನಿ ಮತ್ತು ನನ್ನ ಅನಿಸಿಕೆಗಳನ್ನು ಪಕ್ಷದಲ್ಲಿ ಏನು ನಡೀತಾ ಇದೆ ಅನ್ನೋ ಯಾವ್ಯಾವ ಸರಿ ಮಾಡಬೇಕು ಅನ್ನುವಂಥ ವಿಚಾರನೂ ಕೂಡ ನಾನು ವ್ಯಕ್ತಪಡಿಸಿದ್ದೀನಿ ಅವತ್ತು.
ಸರ್, ರಾಜ್ಯಾಧ್ಯಕ್ಷ ಚುನಾವಣೆ ಆಗುತ್ತೆ ಅಂತ ಸರ್ ನಮ್ಮ ಜಿಲ್ಲೆಯವರು.
ರಾಜ್ಯಾಧ್ಯಕ್ಷ ಚುನಾವಣೆ ಪ್ರತಿ ಸಲ ಆಗದೇ ಆಗ್ತದೆ. ಅದು ಒಂದು ಸಿಸ್ಟಮ್ ಅದ. ನಮ್ಮ ರಾಜ್ಯ ಪರಿಷತ್ ಸದಸ್ಯರಿರ್ತಾರೆ, ಮಂಡಲಾಧ್ಯಕ್ಷರು ಎಲ್ಲರೂ ಒಂದು ಮಾಡಿ ಅದಾದ ಜಿಲ್ಲಾಧ್ಯಕ್ಷ ಮಾಡಿದ ನಂತರ ರಾಜ್ಯಾಧ್ಯಕ್ಷ ಮಾಡ್ತಾರೆ. ಆದರೆ ನನಗೇನು ಹಿಂಗೆ ಇಷ್ಟು ದಿವ್ಸ ಕೈ ಮುಕ್ಕೋತು ನಮ್ಗೆ ಓಟ್ ಹಾಕ್ರಿ ಓಟ್ ಹಾಕ್ರಿ ಅಂತ ಅನ್ನುವಂಥ ವ್ಯವಸ್ಥೆ ನಾನು ಭಾರತೀಯ ಜನತಾ ಪಕ್ಷಕ್ಕೆ ಬಂದಿದಂತೂ ನಾನು ನೋಡಿಲ್ಲ. ಚುನಾವಣೆ ಪ್ರಕ್ರಿಯೆ ಇರ್ತದೆ, ಅದನ್ನ ಅದು ಸರ್ವಾನುಮತದಿಂದನೇ ಹಾಕೋದು ಬಂದದ ಯಾವಾಗಲೂ. ಅದು 2-3 ಹೆಸರು ಹೋಗಿರ್ತಾವೆ, ಆಯ್ಕೆಯವ್ರು ಹೈಕಮಾಂಡ್ದವ್ರು ಮಾಡ್ಕೋತ ಬಂದಾರ. ಆದ್ರೆ ನನಗೇನು ಈ ನಿನ್ನೆ ಮೊನ್ನೆ ನಾನು ವಿದ್ಯಮಾನಗಳನ್ನು ಈ ಸುದ್ದಿಗಳಲ್ಲಿ ನೋಡಿದಾಗ ನಾವೆಲ್ಲರ ಕಡೆ ಹೋಗ್ತೀವಿ, ತಿಳಿಸಿ ಹೇಳ್ತೀವಿ, ಅವ್ರು ಹಂಗದಾರ ಹಿಂಗದಾರ ನಮ್ಗೆ ಓಟ್ ಹಾಕತ್ತೆ ಹೇಳ್ತೀವಿ ಅನ್ನೋವಂಥದ್ದು ಏನು ನಡೆದದ. ಇದು ನಾವು ಇನ್ನೂ ತನಕ ಪಕ್ಷದಾಗ ನೋಡಿಲ್ಲ. ಇದು ಹೊಸ ಬೆಳವಣಿಗೆ, ಇದು ಆಗಬಾರ್ದು ಇದು. ಯಾಕಂದ್ರೆ ಇದು ಪಕ್ಷದಲ್ಲಿ ಒಡಕು ಮೂಡ್ದಂಗೆ ಅಕ್ಕ. ನಾಳೆ ನಾವು ಯಾರಿಗೆ ಸಪೋರ್ಟ್ ಕೊಟ್ಟಿರ್ತೀವಿ ಆಗಿಲ್ಲ ಅಂದ್ರೆ ನೀವು ನಮ್ಗೆ ಮಾಡಿಲ್ಲ ಅನ್ನುವಂಥದ್ದು ಅಥವಾ ಅವರಲ್ಲಿ ಮನಸ್ಸಿನ ಅಳಕೊಳ್ಳುವಂಥದ್ದು, ಇದು ಪಕ್ಷದ ಸಂಘಟನೆಗೆ ಭಾಳಷ್ಟು ಹಾನಿಕಾರಕ. ಇದು ಈ ಬೆಳವಣಿಗೆ ಪಕ್ಷದಲ್ಲಿ ಆಗಬಾರ್ದು. ಏನೋ ಇದ್ದರೂ ಕೂಡ ಹೈಕಮಾಂಡು ಅಥವಾ ಕೆಲವೊಂದು ಶಾಸಕರ ಸಂಸದರ ಅಭಿಪ್ರಾಯ, ಕಾರ್ಯಕರ್ತರ ಅಭಿಪ್ರಾಯ, ಬರೀ ಶಾಸಕರ ಸಂಸದರಿಂದ ಪಕ್ಷ ನಡೆಯಂಗಿಲ್ಲ, ಇದು ಒಂದು ಗೊತ್ತಿರಲಿ. ಬರೀ ಶಾಸಕರ ಸಂಸದರ ಅಭಿಪ್ರಾಯ ಮೇಲೆ ಅಷ್ಟೇ ಅಲ್ಲ, ಪಕ್ಷದ ಹಲವಾರು ಹಿರಿಯ ಕಿರಿಯ ಕಾರ್ಯಕರ್ತರ, ಅನುಭವಿ ಕಾರ್ಯಕರ್ತರ ಮಾಹಿತಿಯನ್ನು ಕೂಡ ಹೈಕಮಾಂಡ್ ತಗೋಬೇಕನ್ನುವಂಥದ್ದು ನನ್ನೊಂದು ಅಭಿಪ್ರಾಯ.
ಸರ್, ನಮ್ಮ ಜಿಲ್ಲೆಯವ್ರು ನಿಲ್ತಾರೆ ಅಂತಿದೆ ಸರ್.
ನಮ್ಮ ಜಿಲ್ಲೆಯವ್ರಂದ್ರೆ ಯಾರ ಜಿಲ್ಲೆ ಕೆಪಾಸಿಟಿ ಬೇಕಲ್ಲ, ಅದಕ್ಕೆ ಒಂದು ಏನಾದರೂ ಎಲ್ಲರೇ ಜಿಲ್ಲೆ ಅಥವಾ ರಾಜ್ಯ ಅನ್ನುವಂಥದ್ದೊಂದು ಇದು ಇರ್ತೈತಿ, ಸಿಸ್ಟಮ್ ಅದು. ಅದಕ್ಕೊಂದು ಅದಕ್ಕೆ ಯಾರಿಗೆ ಕೆಪಾಸಿಟಿ ಇದೆ ಅವ್ರಿಗೆ ಹೈಕಮಾಂಡ್ದವ್ರು ಮಾಡಲಿ. ಅದು ನಂದಂದ್ರೆ ನಾನು ಯಾರಿಗೆ ಬೇಡ ಮಾಡ್ರಿ ಅಂತ ಹೇಳ್ತಾ ಇಲ್ಲ. ಈಗಾಗಲೇ ವಿಜಯೇಂದ್ರ ಒಳ್ಳೆ ಕೆಲಸ ಮಾಡತ್ತಾರ, ಏನು ಅದ್ರಾಗೇನು ಕೊರತೆ ಇಲ್ಲ, ಒಳ್ಳೆ ಕೆಲಸ ಮಾಡಾರ, ಯುವಕರು ಅದಾರ, ಇನ್ನೂ ಮಾಡುವಂಥ ಉತ್ಸಾಹ ಅದ, ಅವ್ರನ್ನೇ ಮುಂದುವರ್ಸಿದ್ರೆ ಒಳ್ಳೇದು ಅನ್ನುವಂಥದ್ದು ನಂದದ. ಅಕಸ್ಮಾತ್ ಚುನಾವಣೆ ಆದ್ರೆ ಅದಕ್ಕೆ ಏನಾದರೂ ಅಭಿಪ್ರಾಯ ಸಂಗ್ರಹ ಮಾಡಿ ಹೈಕಮಾಂಡ್ ಡಿಸಿಷನ್ ಮಾಡಿರಿ. ಈ ಚುನಾವಣೆ ಮಾಡಿಸ್ತೀನಿ, ನಾನು ಎಲ್ಲರಿಗೂ ತಿರುಗಾಡಿ ಓಟ್ ಹಾಕೊಳ್ಳೋಕ್ಕೆ ರಿಕ್ವೆಸ್ಟ್ ಮಾಡ್ತೀವಿ ಅನ್ನುವಂಥದ್ದು ಇದು ಹೇಳಿಲ್ಲ. ಈಗಾಗಲೇ ಇದು ಭಾಳಷ್ಟು ಈ ಸಂಘಟನೆಗೆ ಇದು ಮಾರಕವಾದಂಥದ್ದು, ಇದು ಆಗಬಾರ್ದು. ಸರ್ವಾನುಮತದಿಂದನೇ ಅಧ್ಯಕ್ಷರ ಆಯ್ಕೆ ಆಗಬೇಕು.
ಸರ್, ಅದೇ ನಗರ ಶಾಸಕರು ಒಪ್ಪಲ್ಲ ಅಂತಿದ್ದಾರೆ ಸರ್.
ಅದೇ ನಾನು ಹೇಳಿದೆ ಅಲ್ರಿ, ಶಾಸಕರ ಸಂಸದರು ಫೈನಲಲ್ಲಿ ಇದಕ್ಕೆ ಪಕ್ಷ ಕಟ್ಟಾಕ ಅವ್ರು ಹೆಂಗೆ ಹೇಳ್ತಾರೆ, ಯಡಿಯೂರಪ್ಪ ಒಬ್ಬನೇ ಅಲ್ಲ, ನಾನು ಇದ್ದೆ, ನೀವೆಲ್ಲಿದ್ರಿ, ಎಷ್ಟನೇ ಇಸ್ವಿಯಾಗ ನೀವು ರಾಜಕಾರಣಕ್ಕೆ ಬಂದ್ರಿ, ಆವಾಗ ಯಡಿಯೂರಪ್ಪನವ್ರು ಏನಿದ್ರು, ನೀವು ಅವಾಗ ಎಷ್ಟು ಜಿಲ್ಲೆಗೆ ಅಡ್ಡಾಡ್ರಿ ಪ್ರವಾಸ ಮಾಡಿರಿ, MP ಆಗೋತನ ಅದು ಎಲ್ಲರಿಗೂ ಗೊತ್ತದ. ಮಂತ್ರಿ ಆದ ಕೂಡ ಎಷ್ಟು ಸಂಘಟನೆ ರಾಜ್ಯದಾಗ ನೀವು ಖಾಲಿ ಜಟ್ ಚಕ್ರ ಕಟ್ಕೊಂಡ್ರೂ ನಮಗೆಲ್ಲ ಗೊತ್ತದ. ನಾನು ಅದ್ರ ಬಗ್ಗೆ ಪ್ರಸಂಗ ಬಂದಾಗ ಹೇಳ್ತೀನಿ, ಇವತ್ತಲ್ಲ, ಇವತ್ತು ಪ್ರಸಂಗ ಬಂದಾಗ ನೀವು ಅದು ಟಿವಿಯಾಗ ನೀವು ಚಾಲೆಂಜ್ ಮಾಡೋದಲ್ಲ, ನೀವು ಅದೇ ವಿಜೇಂದ್ರ ಪಾಪ ಅವನಿಗೆ ಚಾಲೆಂಜ್ ಮಾಡ್ರೆ ನೀವು ನಮಗೆ ಗೊತ್ತದ. ನಾವು 30 ವರ್ಷ ನಿಮ್ಮ ಜೊತೆ ಸಂಪರ್ಕ ಮತ್ತು ನಿಮ್ಮದು ಸಮೀಪದಿಂದ ನೋಡ್ಕೊತ ಬಂದವ ಇದನ್ನು ನಮಗೆ ಗೊತ್ತದ. ನೀವು ಕೇಂದ್ರ ಮಂತ್ರಿ ಆದಾಗ ಎಷ್ಟು ಸಂಘಟನೆಯನ್ನು ಎಷ್ಟು ಜಿಲ್ಲೆಗಳ ಅಡ್ಡಾಡಿ ಕಾರ್ಯಕರ್ತರನ್ನ ಕೂಡಿಸಿ ಅಥವಾ ಏನೇ ಮಾಡ್ರಿ ಅನ್ನುವಂಥದ್ದು. ಮತ್ತು ನಮ್ಮ ಜಿಲ್ಲೆಯಲ್ಲಿ ಕೂಡ ಒಂದು ಗೊತ್ತಿರಲಿ ನಿಮಗೆ, ನೀವು ಸಂಸದರಿದ್ದಾಗ ಎಷ್ಟು ಸ್ಥಾನಗಳು ಬಂದವು, ನಾನು ಜಿಲ್ಲಾ ಮಂತ್ರಿ ಆದಾಗ ಎಷ್ಟು ಸ್ಥಾನಗಳು ಬಂದವು. ನಾನು ಜಿಲ್ಲಾ ಮಂತ್ರಿ ಆದಾಗನೇ 5 ಸ್ಥಾನಗಳು ಬಂದಿದ್ದು, ಅದಕ್ಕಿಂತ ಮೊದಲು 5 ಸ್ಥಾನ ಬಂದಿರಲಿಲ್ಲ, 3 ಮಂದಿ ಇದ್ದೇವೆ ನಾವು. ಮತ್ತು ಇಬ್ರು ಬಿಟ್ಟು ಹೋದ್ರು ಅವಾಗ, ಶಾಬಾದಿನ ಬಿಟ್ಟ ದೇಸಾರು ಬಿಟ್ಟರು ನಮ್ಮ ಜೋಡಿ ಇದ್ದವರು, ಅವ್ರಿಬ್ಬರು ಹೊಸಬ್ರದ್ದು ಬೇರೆ ಪಾರ್ಟಿ ಬಂದಿರು, ಒಬ್ರು ಕಾಂಗ್ರೆಸ್ನಿಂದ, ಒಬ್ರು ಇವರು ದೇಸಾಯಿ ದಳದಿಂದ ಬಂದಿರು, ಅವ್ರಿಬ್ಬರು ಮತ್ತೆ ಬೇರೆ ಸೈಲೆಂಟ್ ಆಗಿಬಿಟ್ರು. ಆದರೂ ನಾನು ಹೊಸದಾಗಿ 4 ಮಂದಿನ ಪಕ್ಷ ಯಾರಿಗೆ ಟಿಕೆಟ್ ಕೊಡ್ತು, 5-6 ಮಂದಿಗೆ, ಅದ್ರಾಗ 5 ಮಂದಿ ನಾನು ಹಿಡ್ಕೊಂಡು 5 ಮಂದಿ ಆರಿಸಿ ಬಂದಿವಿ. ಅದಾದ ನಂತರ 5 ಸೀಟ್ ಬಂದಿಲ್ಲ ಇನ್ನುವರೆಗೆ, ಅದು ಗೊತ್ತಿಲ್ಲ ನಿಮಗೆ. ಜಿಲ್ಲೆ ಪರಿಸ್ಥಿತಿ ಏನದ, ನೀವು ಆಗಿನ ಸುಧಾರಣೆ ಆಗ್ಯದ, ಎಷ್ಟು ಜನ ಸ್ಥಾನ ಹೆಚ್ಚಿಗೆ ತಂದ್ರಿ, ನಿಮ್ಮ ಕಾಲದಾಗ ಜಿಲ್ಲಾ ಪಂಚಾಯತಿ ಎಂದು ಬಂದವ, ನೀವು ಇರೋದ್ರಾಗ ನಾವು 20 ಸೀಟ್ ಆರಿಸ್ತಂದೆವು. ನಾನು ರಮೇಶ್ ಜಿಗಜಿಣಗಿ ಸಾಹೇಬರು, ರಮೇಶ್ ಜಿಗಜಿಣಗಿ ಸಾಹೇಬ್ರ ನೇತೃತ್ವದಲ್ಲಿ ಕಟಕದೊಂಡ ಅಧ್ಯಕ್ಷ ಇದ್ದ. ನೀವು ಎಲ್ಲಿ ಬರಲಿ ಪ್ರಚಾರಕ್ಕೆ ಅಥವಾ ಪಾರ್ಟಿಗೆ ಇದ್ದಿತ್ತು ತಿಳ್ಕೊಂಡು ಬಹುತೇಕ ಅವಾಗ 20 ಸ್ಥಾನ ಬಂದಿದ್ದು ಹೈಯೆಸ್ಟ್ ಸೀಟ್ ಬಂದು ಆಗಿನ ಕಾಲದಾಗೆ. ಅಲ್ಲಿವರೆಗೆ ಯಾವ 20 ಸ್ಥಾನಗಳು BJP ಭಾರತೀಯ ಜನತಾ ಪಕ್ಷ ಗೆದ್ದಿರಲಿಲ್ಲ. ಅದನ್ನು ನೆನಪು ಮಾಡ್ಕೋಬೇಕು. ಅದು ಬಿಟ್ಟು ನೀವು ಖಾಲಿ ಚಕ್ರ ಒಬ್ಬರೇ ಖಾಲಿ ಚಕ್ರ ಕಟ್ಕೊಂಡು ಸತ್ಯದ. ಯಡಿಯೂರಪ್ಪನವರು ಇಡೀ ರಾಜ್ಯ ಪ್ರವಾಸ ಮಾಡ್ಯಾರ. ನಾನು 91, 92, 93ರಾಗ ಏನು ಅನಂತಕುಮಾರ್ ಪ್ರಧಾನ ಕಾರ್ಯದರ್ಶಿದ್ರು, ರಾಜ್ಯದ ಪ್ರಧಾನ ಕಾರ್ಯದರ್ಶಿದ್ರು, ಯಡಿಯೂರಪ್ಪ ಅಧ್ಯಕ್ಷಿದ್ರು. ಅವಾಗ ಕೂಡ ಅವ್ರ ಪ್ರವಾಸಗಳು ಎಷ್ಟು ಆಗ್ತಿದ್ರು ನಮ್ಮ ಕಾರ್ಯಕರ್ತರಿಗೆ ಬೇಸರ ಆಗಿಬಿಡ್ತಿತ್ತು. ಆದ್ರೆ ಅವ್ರು ಎಂದು ಬೇಸರ ಮಾಡ್ಕೋತಿಲ್ಲ. ಎಷ್ಟು ಸಲ ಬರ್ತಾರಪ್ಪ ಬಿಜಾಪುರಕ್ಕೆ, ಇದೇ ಬಸ್ಸನ್ನು ಕೂಡ ನಾವೇ ಮಾತಾಡ್ತಿದ್ದೀವಿ, ಎಷ್ಟು ಸಲ ಬರ್ತಾರೆ ರೀ ಅಪ್ಪ, ಇದು ಎಷ್ಟು ಮಂದಿ ಇವಾಗ ಎಷ್ಟು ಹಿಂಗೆ ಅಷ್ಟು ಅವರು ಮೇಲೆ ಮೇಲೆ ಬಿಜಾಪುರಕ್ಕೆ ಅಥವಾ ಇಡೀ ರಾಜ್ಯದ ಪ್ರವಾಸವನ್ನು ಮಾಡಿ ಪಕ್ಷವನ್ನು ಸಂಘಟನೆ ಮಾಡ್ಯಾರ.
ಅವ್ರು ತುಳಿದಾರ ಇವ್ರು ತುಳಿದಾರ ಅಲ್ಲಕ್ಕೆ ನಮಗೇನು ಗೊತ್ತಿಲ್ಲ. ಅದು ಏನೋ ಶಿವಪ್ಪ ಅವರು ಅದು ಇದು ಏನೋ ಟಿವ್ಯಾಗ ಹೇಳತ್ತಾರ, ಆದ್ರೆ ನೀವು ಯಾರ್ಯಾರು ತುಳಿದಿರ ಅನ್ನುವಂಥದ್ದು ಆಮೇಲೆ ಅದು ಇರಲಿ, ಬಂದಕ್ಕೆ ಹೇಳ್ತೀನಿ. ಆದರೆ ನಂದೊಂದು ಅಂದ್ರೆ ನೀವು ಎಲ್ಲರೂ ಹೇಳಿದ್ರು ನೀವು ಹೊರಗಡೆ ಮಾತಾಡಬೇಡಿ, ಮಾತಾಡತ್ತೀರಿ, ಅದು ಮಾತಾಡ್ಕೊತೋರಿ, ನಿಮ್ಗೇನು ಮುಂದೆ ಏನು ಹಾಕೋದು ಆಗೋಲೆಕ್ಕ. ಆದ್ರೆ ಸಂಘಟನೆ ಧಕ್ಕೆ ಆದ್ರೆ ಕಾರ್ಯಕರ್ತರಿಗೆ ನೋವಾಗತ್ತೆ ಭಾಳಷ್ಟು. ನಾನು ಹಿಡ್ಕೊಂಡೆ ಸಾಮಾನ್ಯ ಕಾರ್ಯಕರ್ತರಿಗೆ ಇದೇನಪ್ಪ ಪಕ್ಷದಾಗ ಏನು ನಡೆಯತ್ತಾರ, ಯಾರು ಹೇಳೋರ ಕೇಳೋರು ಅದಾರ ಇಲ್ಲೋ, ಇಷ್ಟು ಮಾತಾಡಿದ್ರು ಯಾಕೆ ಹೈಕಮಾಂಡ್ ಸುಮ್ಮನೆ ಕೂತ ಅನ್ನೋದು ಹೈಕಮಾಂಡ್ ಮ್ಯಾಗನೂ ಭಾಳಷ್ಟು ಜನ ಬೇಸರ ಮಾಡ್ಕೊಂಡ್ರು. ನಾನು ಹೈಕಮಾಂಡ್ ಮೇಲೂ ಭಾಳಷ್ಟು ಮಂದಿ ಪಕ್ಷದ ವರಿಷ್ಠರ ಮೇಲೆ ಯಾಕೆ ಇದು ಏನೂ ಕಂಟ್ರೋಲ್ ಮಾಡಾಕ್ತಿಲ್ಲ, ಸುಮ್ಮನೆ ಯಾಕೆ ಕುಣ್ಸಾತಿಲ್ಲ ಇವರಿಗೆ, ಅಥವಾ ಇವರಿಗೆ ಅವ್ರನ್ನ ಸುಮ್ಮ ಕುಡ್ಸಿ ಇವ್ರಿಗೆ ಒಟ್ಟು ಏನಾದರೂ ಮಾಡಿ ಅದನ್ನು ಶಾಂತ ಮಾಡಿ ಯಾಕೆ ಆಗತ್ತಿಲ್ಲ ಅನ್ನುವಂಥದ್ದು ಭಾಳಷ್ಟು ಮಂದಿ ಸಂಶಯ ಕಡಾತದ. ಏನಾದರೂ ಇದು ಒಳಗಿಂದ ಒಳಗೆ ನಮ್ಮವ್ರದ್ದು ಏನಾದರೂ ಇದು ಕೆಲವೊಬ್ಬರು ಬೆಂಬಲ ಐತಿ ಏನೋ ಅಂತೇಳಿ ಕಾರ್ಯಕರ್ತರು ಜನ ಮಾತಾಡತ್ತಾರೆ. ಜನ ಅಂತೂ ಉಗುಳ್ಲಕತ್ತಾರ, ಏನು ರೀ ನಿಮ್ಮ ಪಕ್ಷ ಅನ್ನುವಂಥದ್ದು, ನಮ್ಮ ಮ್ಯಾಗ ಚೀತು ಅನ್ನುವಂಥದ್ದು ನಡೆದ ಜನ ನನ್ಗತ್ತಾರ, ಏನು ರೀ ನಿಮ್ಮ BJPಯಾಗ ಏನು ರೀ ಪೂರ ಅನ್ನುವಂಥದ್ದು ಐತಿ. ಜನ ಅಂತೂ ಭಾಳಷ್ಟು ಅಸಹ್ಯ ಮಾತಾಡತ್ತಾರ. ಕಾರ್ಯಕರ್ತರಿಗೆ ಸಂಶಯ ಮೂಡಾತದ, ಏನು ನಡೀತದೆ ಪಾರ್ಟ್ಯಾಗ, ಪಾರ್ಟಿ ಎರಡು ಆಗಲ್ಕತ್ತಲ್ಲ ಅನ್ನುವಂಥ ನೋವು. ಯಾಕಂದ್ರೆ ಕಟ್ಟ್ಯಾರ ಪಕ್ಷ ಕಟ್ಟದವ್ರು ನಾಯಕರಕ್ಕಿಂತ ಹೆಚ್ಚು ಶ್ರಮ ಕಾರ್ಯಕರ್ತರು ಇರ್ತದೆ, ನಾಯಕರದ್ದು ಇರ್ತದೆ, ಇಲ್ಲ ಅನ್ನಂಗಿಲ್ಲ. ಅದಕ್ಕೆ ನೀವು ಸಂಘಟನೆ ಮಾಡಿದಾಗ ಎಷ್ಟು ಸ್ಥಾನಗಳು ಹೆಚ್ಚಿಗೆ ಆಗ್ಯಾವ ಅನ್ನೋದು ನೀವೇ ನೆನಪು ಮಾಡ್ಕೊರಿ. ಅದಕ್ಕೆ ಇನ್ನೊಂದು ಪ್ರೆಸ್ ಮೀಟ್ ಮಾಡ್ತೀನಿ, ಇನ್ನೊಂದು ಸ್ವಲ್ಪ ನೀವು ಏನೇನು ಮಾತಾಡ್ತೀರಿ ಮಾತಾಡ್ರಿ. ನಾನು ಯಾಕೆ ಸ್ವಲ್ಪ ದಿವಸ ಸುಮ್ಮನೆ ಏನು ನಡೆದ ನಡೆದ ಬಿಡೋದು, ನಮ್ಗೆ ಯಾಕೆ ರಾಜ್ಯ ಲೆವೆಲ್ದಾಗ ರಾಷ್ಟ್ರ ಮಟ್ಟದಾಗ ಗಮನಿಸ್ಲಾತಾರ ನಾವು ಸುಮ್ಮನೆ ಇದೀನಿ. ಆ ಸ್ವಲ್ಪ ದಿನದಾಗ ಅದನ್ನು ಡಿಟೇಲ್ ಹೇಳ್ತೀನಿ. ಹೇಳಿದ ಕೂಡಲೇ ನಿಮ್ಗೆ ಏನಾಗ್ಬಿಟ್ಟದ ಅಂದ್ರೆ, ನೀವು ಒಬ್ಬ ಸತ್ಯ ಹರಿಶ್ಚಂದ್ರ ಯಾರು ಮಾತಾಡೋದಂದ್ರೆ ನಿರಾಣಿ ಪರವಾಗಿ ಮಾತಾಡಿ ನಿರಾಣಿ ರೊಕ್ಕ ಕೊಟ್ಟಾನ, ವಿಜಯೇಂದ್ರ ಮಾತಾಡ ಅಂದ್ರೆ ನಿಮ್ಗೆ ಯಾರು ಕೊಟ್ಟಾರ, ನೀವು ಯಾಕೆ ಅವ್ರಿಗೆ ಬೈತೀರಿ, ನಿಮ್ಗೆ ಯಾರು ಏನು ಕೊಡ್ತಾರೆ, ಏನಿಲ್ಲ, ಇಲ್ಲ ಯಾರಿಗೆ ಅವಶ್ಯಕತೆ ಇಲ್ಲ, ಆಶೆದವ್ರು ಇಲ್ಲ, ನಿಮಗೆಲ್ಲ ಗೊತ್ತೈತೆ. ಕಾರ್ಯಕರ್ತರು ಮನೋಭಾವನೆಗಳನ್ನು ವ್ಯಕ್ತಪಡಿಸ್ತಾರೆ, ಅದೇ ರೀತಿ ನಾವು ಮನೋಭಾವನೆಗಳು ವ್ಯಕ್ತಪಡಿಸ್ತಾ ಇರ್ತೀವಿ. ಯಾರು ಯಾರು ಚೇಲಾಗಳಿಲ್ಲ, ಎಲ್ಲ BJP ಚೇಲಾಗಳಿದ್ದೀವಿ ನಾವು, ಯಾರು ಯಾರು ಚೇಲಾಗಳಿಲ್ಲ. ಆ ಪ್ರೆಸ್ ಮೀಟ್ ಪತ್ರಿಕಾ ಸಭೆ ಇನ್ನೊಂದು ಸಲ ಸ್ವಲ್ಪ ದಿನದಾಗ ನೀವು ಏನೋ ಒಂದಿಟ್ಟು ಏನೇನು ಆರೋಪಗಳು ಮಾಡಿರಿ, ಅದಕ್ಕೆ ವಿಜೇಂದ್ರ ಕೊಡ್ಲಿಕ್ಕೆ ನಾವೇ ಕೊಡ್ಬೇಕಾಕಲ್ಲ.
ಸರ್, ನಿಷ್ಠಾವಂತ ಬಣ ಅಂತಾರೆ ಸರ್.
ನಿಷ್ಠಾವಂತಂದ್ರೆ ಯಾರು ರೀ? ಏನು ನಿಷ್ಠಾವಂತ? ನೀವು ಪಕ್ಷದ ಮಾತು ಕೇಳಿರಿ, ಪಾರ್ಟಿ ಒಳಗೆ ನಿಮ್ಮ ಟಿಕೆಟ್ ಕೊಡ್ಲಾರ ಪಾರ್ಟಿಯಾಗ ಉಳಿದ್ರಿ, ಪಾರ್ಟಿ ಬಿಟ್ಟು ಹೋಗಿ ಪಕ್ಷ ಹತ್ರ ನಿಂತ್ರಿ, ಅದಕ್ಕಿಂತ ಮೊದಲು ಹೊರಗೆ ಹಾಕ್ರೆ JDSಗೆ ಹೋದ್ರಿ, ಮತ್ತೆ ಹೊಳ್ಳಿ ಬಂದ್ರಿ. ಮತ್ತು ನಿಷ್ಠಾವಂತರ ಏನದು? ನಿಷ್ಠಾವಂತ ಅಂದ್ರೆ ಯಾವ್ದು ಅರ್ಥ? ಇಲ್ಲಿ ಭಾಳ ಮಂದಿ ಅದಾರ ನಿಮ್ಮ ನೋವು ಅನುಭವಿಸಿದವ್ರು ಅದಾರ. ಯಾಕಂದ್ರೆ ನನಗೆ ಎರಡನೇ ಚುನಾವಣೆಗೆ ನೀವೇನೇನಾಗ್ಯದ ಅನ್ನೋದು ಹೇಳ್ತೀನಿ. ಅದು ನಿಮ್ಮ ಸಹೋದರ ಚುನಾವಣೆ ನಿಂತಕ್ರೆ ಏನಾಯ್ತು ಅನ್ನುವಂಥದ್ದು ಬೇಡ, ಅದು ಈಗಿರಲಿ. ಯಾಕಂದ್ರೆ ನನ್ನ ಮ್ಯಾಗ ನೀವು ಬ್ಲೇಮ್ ಮಾಡೋದು ಇಲ್ಲನೇ ಮಾಡಿರಿ, ಅದ್ರದ್ದೇನು ಇದು ಇಲ್ಲ. ಆದ್ರೆ ನೀವು ನಿಷ್ಠಾವಂತ ನೀವು ಒಬ್ಬರೇ ಅಲ್ಲ, ಭಾಳಷ್ಟು ಮಂದಿ ನಿಷ್ಠಾವಂತರೇ ಅದಾರ. ಯಾಕೆ ಆ ಕಡೆ ಇದ್ದವ್ರು ಯಾರೂ ನಿಷ್ಠಾವಂತರಿಲ್ಲ, ಬಾಯಿ ಮುಚ್ಕೊಂಡು ಸುಮ್ಮ ಕೂತಾರಂದ್ರೆ ನಿಷ್ಠಾವಂತ ಅಲ್ಲ ಅಂದಂಗೆ ಆಯ್ತಲ್ಲ ಅದ್ರ ಅರ್ಥ. ನಿಮ್ಮ ಬಾಯಿ ಮಾತಾಡೋರು ಬಾಯಿ ಬಂದಾಗ ಮಾತಾಡೋರು ನಿಷ್ಠಾವಂತರ.
ಎಲ್ಲರ ಬಂಡವಾಳ ಗೊತ್ತೈತಿ ಎಲ್ಲರಿಗೂ ಜಗತ್ತಿಗೆ. ಕೆಲವರು ಯಾಕಪ್ಪ ಇದು ಎದಕ್ಕೆ ನಾವು ಬೇಕು ಅಂತೇಳಿ ಸುಮ್ಮ ಅದಾರ. ಒಂದು ಪಕ್ಷದಲ್ಲಿ ಹಿಡಿತಿಲ್ಲ ಅನ್ನುವಂಥ ಭಾವನೆ ಕಾರ್ಯಕರ್ತರು ಬಿಡತ್ತಾರ. ಅದಕ್ಕೆ ನನ್ನ ಆಗ್ರಹ ಅಂದ್ರೆ ಆದಷ್ಟು ಬೇಗನೆ ಹೈಕಮಾಂಡ್ದವ್ರು ಇದು ಸಮಾಪ್ತಿ ಮಾಡೋಕೆ, ಶಾಂತ ಮಾಡೋಕು, ಎಲ್ಲರೂ ಜೋಡಿಸೋದಾರ ಮಾಡ್ರಿ, ಇಲ್ಲ ಹೊರಗೆ ಹಾಕಿ ಸುದ್ದಿ ಮಾಡೋದಾರ ಮಾಡ್ರಿ, ಎರಡರಾಗ ಒಂದು ಮಾಡ್ರಿ, ಎರಡಕ್ಕೂ ನಮಗೆ ತಯಾರದು ಸ್ವಾಗತ.
ಸರ್, ಪಕ್ಷಕ್ಕೆ ತೊಗೊಂಡವ್ರು ಯಾರು ಸರ್?
ಪಕ್ಷಕ್ಕೆ ಯಡಿಯೂರಪ್ಪನವ್ರು ತೊಗೊಂಡ್ರೆ ಅವ್ರು ಹೇಳ್ಯಾರ. ಇದಕ್ಕೆ ಅವೆಲ್ಲ ಸ್ಟೇಟ್ಮೆಂಟ್ಗಳು ನೀವು ಪ್ರೆಸ್ನವ್ರು ಇಡ್ಬೇಕು ಅವ್ರ ಮುಂದೆ. ಹಿಂದಕ್ಕೆ ಹಿಂಗೆ ಹೇಳಿರಲ್ರಿ ಗೌಡ್ರ, ಅವಾಗ ಅಪ್ಪಾಜಿ ಅಂದಿರಲ್ರಿ, ಈಗ ಯಾಕೆ ಅನ್ನಲಾಗಿರೋದು ನೀವು ಕೇಳಲಾಗಿರಿ. ತಪ್ಪ ಪತ್ರಿಕೆದವ್ರದೈತಿ. ಹಿಂದಕ್ಕೆ ನೀವು ನಿಮ್ಮಲ್ಲೆಲ್ಲ ರೆಕಾರ್ಡ್ಸ್ ಸಿಗ್ತಾವೆ, ಸುವರ್ಣದಾಗೂ ಸಿಗ್ತಾವ, ನ್ಯೂಸ್ 18ದಾಗೂ ಸಿಗ್ತಾವ, TV9ದಾಗೂ ಸಿಗ್ತಾವೆ. ಅವಾಗ ಹೇಳಿರಲ್ಲ. ಅವು ಇಡೀ ರಾಜ್ಯದಾಗ ಭಾಳ ಮಂದಿ ಲೀಡರ್ಗಳು ತೊಗೋಬೇಡ್ರಿ ತಿಳಿದ್ರು, ಯಾರ್ಯಾರು ಹೆಸರು ಹೇಳೋದು ಬೇಡ. ಈಗ ಭಾಳ ಮಂದಿ ಹೇಳಿದ್ರು ಯಡಿಯೂರಪ್ಪನವ್ರು ಏ ನಾ ತೊಗೊಳ್ಳವನೇ ಅವನಿಗೆ, ನಾನು ತೊಗೊಳ್ಳವನೇ, ನಾನು ಬೇಕು, ನನಗೆ ಬೇಕಂತೇಳಿ ತೊಗೊಂಡ್ರು. ಅದು ಗೊತ್ತದ ಅವ್ರಿಗೆ ಗೊತ್ತದ. ನೀವು ಮುಕ್ಳಿ ತುದಿಗಾಲಿ ಮಾಡಿ ಕೂತಲ್ಲಿ ಅವ್ರ ಆಫೀಸ್ ಮುಂದೆ ಪಾಳೆ ಹಚ್ಕೊಂಡು ಕೂತು ಒಳಗೆ ಹೋಗಿದ್ದು ನಾವೆಲ್ಲ ಕಾರ್ಯಕರ್ತರ ಮುಖಾಂತರ ಕೇಳೀವಿ. ಬೆನ್ನ ಹತ್ತಿ ಬೆನ್ನ ಹತ್ತಿ ಪಾರ್ಟಿ ಸೇರಿ ಅವರು ಬ್ಯಾಡ ಬ್ಯಾಡ ಅಂದ್ರೆ ಅವ್ರು ತೊಗೊಂಡಾರ. ಅದಕ್ಕೆ ನಾವು ಸ್ವಲ್ಪ ಶುರುವಾತಿಗೆ ನಾವು ಸುಮ್ಮನೆ ಇದ್ದೀವಿ, ತುಂಬ ತೊಗೊಂಡ್ರೆ ಅವರೇ ಸಂಭಾಳಿಸ್ಕೊಳ್ಳೋದು, ನಾವು ಸುಮ್ಮ ಕೂತು ನೋಡೋದು. ಆದ್ರೆ ಇದನ್ನು ಪಕ್ಷ ಹಾಳಾಗಲ್ಕತ್ತ, ಇದು ನೋಡೋಕ್ಕಾಗಲ್ಲ ನಮ್ಮ ಕಡೆ. ಪಕ್ಷಕ್ಕೆ ಕಾರ್ಯಕರ್ತರಿಗೆ ಮನೋಭಾವನೆ ಖುಷಿಲಾಕತೈತಿ. ಯಾಕಂದ್ರೆ ಇಲ್ಲೇನಪ್ಪ ಅನ್ನುವಂಥ ಆಗ್ಬಿಟ್ರೆ, ಯಾಕಂದ್ರೆ ಇನ್ನೂ ನಮ್ಮ ಪಕ್ಷ ಸಂಘಟನೆ ಹೊರಗಿಂದ ಬರಬೇಕು. ಅದ್ರ ಪರಿಣಾಮ ಮೊನ್ನೆ ಸೀಟುಗಳು ಕಮ್ಮಿ ಬಂದು ಏನೋ ಕರ್ನಾಟಕದ ತನ್ನ ಸಾತ್ ನನಗೆ ಮೊನ್ನೆ MP ಸೀಟುಗಳು ಇದರಿಂದೇ ಕಡಿಮೆ ಆದವು ಏನೋ ಅದು ಸಂಶಯ ಬರತ್ತ. ಇದರಿಂದ ಏನಾದ ಯಾಕೆ ನಾಳೆ ಜಿಲ್ಲಾ ಪಂಚಾಯತಿ ಒಳಗೆ ವಿಜೇಂದ್ರ ಚೇಲಾದನ್ ಟಿಕೆಟ್ ಕೊಟ್ಟ ಅಂತೇಳಿ ನೀವು ಸುಮ್ ಕೂತ್ರ ಅಂದ್ರೆ ನಿಮಗೆ ಕೊಟ್ಟಂದ್ರೆ ಅವ್ರು ಇನ್ನೊಂದು ಸುಮ್ಮ. ಇದು ಗುಂಪುಗಾರಿಕೆ ಬಂದಾಗಬೇಕು, ಟೋಟಲಾಗಿ ವ್ಯವಸ್ಥೆ ಬಂದಾಗಬೇಕು. ಇದು ಶ್ಯಾಮಾ ಪ್ರಸಾದ್ ಮುಖರ್ಜಿಯವರು ಬಲಿದಾನ ಕೊಟ್ಟು ಹುಟ್ಟಿಸಂಥ ಪಕ್ಷ ಅದ. ಲಾಲ್ಕೃಷ್ಣ ಅದ್ವಾನಿಯವರು, ವಾಜಪೇಯಿಯವರು, ಇವೆಲ್ಲರೂ ಕೂಡ ಭಾಳಷ್ಟು ತ್ಯಾಗ ಬಲಿದಾನಗಳು ಅವ್ರು ಮಾಡಿದಿಂದಲೇ ಇವತ್ತು ಪಕ್ಷ ಇಷ್ಟು ಈ ಪ್ರಮಾಣದಲ್ಲಿ ಬೆಳೆದದ. 1300 ಓಟ್ ಹಿಡ್ಕೊಂಡು ಇವತ್ತಿನ ಥರ ನಾನು ಸಮೀಪದಿಂದ ನೋಡ್ಕೋತಿ ಬಂದೀನಿ. ಅವಾಗೇ ನಮ್ಮ ವೋಟಿಂಗ್ ಪವರ್ ಇತ್ತದು, ನಿಮ್ಗೆ ಗೊತ್ತದ ಕತೆ ಅನ್ನೋದು. ನೀವು ಬಂದು ದುಡ್ದಿರಿ ಪಾರ್ಟಿ, ದುಡ್ದಿಲ್ಲ ಅನ್ನಂಗಿಲ್ಲ. ಅಷ್ಟೇ ನಿಮಗೂ ಲಾಭ ಕೊಟ್ಟ. ನಿಮ್ಗೆ ನೀವು ಎಷ್ಟು ಯಡಿಯೂರಪ್ಪ ಹೇಳ್ತಿಲ್ಲ, ನಿಮ್ಗೆ 10 ಪಟ್ಟು ಲಾಭ ಆಗಿದೆ. ನಿಮಗೆ 10 ಪಟ್ಟು ನಿಮ್ಗೆ ಲಾಭ ಆಗೈತಿ. ಯಡಿಯೂರಪ್ಪ 1 ಪಟ್ಟು ಆಗಿರ್ಬೇಕು, ನಿಮ್ಗೆ 10 ಪಟ್ಟು ಆಗೈತಿ. ಜಿಲ್ಲೆಗೆ ನೀವು ಏನಾದರೂ ಪಕ್ಷದಾಗ ಓಡಾಡಿರಿ, ಶುರುವಾತ್ ಪ್ರಧಾನ ಕಾರ್ಯದರ್ಶಿಯಾಗಿ ಓಡಾಡ್ರಿ, ಆದ್ರೆ ನಿಮ್ಮ ಕಡೆಯಿಂದ ಸ್ಥಾನಗಳು ಹೆಚ್ಚಿಗೆ ತರೋಕ್ಕಾಗಿಲ್ಲ. ಆದ್ರೆ ನಿಮಗೆ ಲಾಭ ಮಾತ್ರ ಸಾಕಷ್ಟಾಗಿ ಸೆಂಟ್ರಲ್ ಮಾಡ್ಯಾರ, ಅದು ಮಾಡ್ಯಾರ, ಇದು ಮಾಡ್ಯಾರ, ರಾಜ್ಯದಾಗ ಇದು ಮಾಡ್ಯಾರ, ನಿಗಮ ಅಧ್ಯಕ್ಷ ಮಾಡ್ಯಾರ. ಎಲ್ಲ ಸಭೆಗಳನ್ನು ನೀವು ಸಾಕಷ್ಟು ಪ್ರಮಾಣದಲ್ಲಿ ನೀವು ಅದು ಆ ಸುಖಭೋಗಗಳನ್ನು ಪಡೆದೀರಿ ಅನ್ನುವಂಥದ್ದು ನೀವು ಅರಿವು ಇಟ್ಕೋಬೇಕು. ಸಾಕಲ್ರಿ.